ಇನ್ನೂ ಕೂಡ ಅನೇಕ ವಿಷಯಗಳಿದೆ. ನಾಳೆ ಕ್ಯಾಬಿನೆಟ್ ಇದ್ದಿದ್ರೆ ಇನ್ನೂ ಎಲ್ಲವನ್ನು ಕೂಡ ಹೇಳಬೇಕು ಅಂತ ಅಂದ್ಕೊಂಡೆ. ನಮ್ಮ ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಆಗಿದೆ, ಎಂತೆಂಥ ಕಾರ್ಯಕ್ರಮಗಳು. ಮೊನ್ನೆ ಗೌರಿಬಿದನೂರಿನಲ್ಲಿ ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ, ಅದು ಏನು ರಾಜ್ಯ ಸರ್ಕಾರನೇ ಮಾಡಿರೋ ಹಂಗೆ ಅವರು ಬಿಂಬಿತ ಮಾಡಿದರು. ಪಾಪ ಕೇಂದ್ರ ಸರ್ಕಾರ ನಮ್ಮವರೇ, ನಮ್ಮ ರಾಜ್ಯದವರೇ ಅದಕ್ಕೆ ಸಚಿವರು ಕೇಂದ್ರದಲ್ಲಿ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳಿಲ್ಲ ಸರಿಯಾಗಿ, ಅವರೇ ದುಡ್ಡು ಕಡೋದು. ಯೋಜನೆ ಕೇಂದ್ರ ಸರ್ಕಾರದ್ದು, ಆಲೋಚನೆ ಪ್ರಧಾನಮಂತ್ರಿಗಳದ್ದು. ಆ ಶೀರ್ಷಿಕೆನು ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ. ಏನ ಯೋಜನೆ? ರೈತರಿಗೆ ನಿರಂತರವಾಗಿ ಯಾವುದೇ ಲೋಡ್ ಶೆಡ್ಡಿಂಗ್ ಇಲ್ದಿರ ಇವತ್ತು ಸೋಲಾರ್ ಎನರ್ಜಿಯನ್ನು ಬಳಕೆ ಮಾಡಿ ಅವರಿಗೆ ನೇರವಾಗಿ ಆರು ಗಂಟೆಗಳು, ಏಳು ಗಂಟೆಗಳು, ಎಂಟು ಗಂಟೆಗಳು ದಿನದಲ್ಲಿ ಅವರಿಗೆ ಕರೆಂಟ್ ಕೊಡುವಂಥ ಯೋಜನೆ. ಮತ್ತು ಇದನ್ನು ಆಯಾ ಜಿಲ್ಲೆ ರೈತರ ಜಮೀನಿನಲ್ಲೇ, ರೈತರಿಗೆಲ್ಲ ಬಾಡಿಗೆ ಸಿಗಬೇಕು, ಇಲ್ಲ ರೈತರೇ ಬೇಕಿದ್ದರೆ ಅದನ್ನು ಡೆವಲಪ್ಮೆಂಟ್ ಮಾಡಿ ಅವರೇ ಉದ್ದಿಮೆದಾರರು ಕೂಡ ಆಗಲಿಕ್ಕೆ ಅವಕಾಶ ಇರುವಂಥ ಯೋಜನೆ. ಅದನ್ನು ನಾನು ನೋಡಿದೆ, ಮುಖ್ಯಮಂತ್ರಿಗಳು ಇವರೆಲ್ಲ ಮಾತಾಡಿರೋದು. ಅವರು ನಲವತ್ತು ಪರ್ಸೆಂಟ್ ಕೊಡ್ತಾರೆ, ಐವತ್ತು ಪರ್ಸೆಂಟ್ ಕೊಡ್ತಾರೆ, ನಾವು ಇನ್ನು ಐವತ್ತು ಪರ್ಸೆಂಟ್ ಕೊಡ್ತೀವಿ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯೋಜನೆ ರೂಪಿಸೋದು ಕೇಂದ್ರ ಸರ್ಕಾರ. ಹಂಡ್ರೆಡ್ ಪರ್ಸೆಂಟ್ ಗ್ರ್ಯಾಂಟ್ ಕೊಟ್ಬಿಡ್ತಾರಾ? ಮತ್ತು ನೀವ್ಯಾಕೆ ಇಸ್ಕೊಳ್ತೀರಿ ಟ್ಯಾಕ್ಸುಗಳು? ಮತ್ತು ಇವತ್ತು ಎಕ್ಸೈಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದೀರಿ, ಯಾವುದು ಬಿಟ್ಟಿದ್ದೀರಿ? ಬಸ್ ದರ ಹೆಚ್ಚು ಮಾಡಿದ್ದೀರಿ, ಕರೆಂಟ್ ದರ ಹೆಚ್ಚು ಮಾಡಿದ್ದೀರಿ, ಹಾಲಿನ ದರ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಜಾಸ್ತಿ ಮಾಡಿದ್ದೀರಿ. ಯಾವುದು ಮಾಡಿಲ್ಲ ಅಂತ ಕೇಳಬೇಕು ನೀವು. ಹೆಚ್ಚಿನ ದರ, ಎಲ್ಲ ದರಗಳು ಹೆಚ್ಚಾಗಿದೆ, ಆದರೆ ನಿಮ್ಮ ಅಭಿವೃದ್ಧಿ ರೇಟ್ ಮಾತ್ರ ಜಾಸ್ತಿ ಆಗಿದೆ, ಅಭಿವೃದ್ಧಿ ಮಾತ್ರ ಕುಂಠಿತ ಆಗಿದೆ, ಮೈನಸ್ ಹೋಗಿದೆ, ಡೆವಲಪ್ಮೆಂಟ್ ನೆಗೆಟಿವ್. ಮಿಕ್ಕಿರೋ ಎಲ್ಲ ದರಗಳು, ನೀರಿನ ದರ, ಬಸ್ಸಿನ ದರ, ಇದು ಏನು ಸಾರಾಯಿ ದರ,
Petrol diesel
petrol diesel, ಅದ್ರ ಮೇಲೆ cess,
stamp duty,
stamp duty, A to Z, ಇಂಗ್ಲೀಷ್ನಲ್ಲಿ ಎ ಟು ಝೆಡ್ ಅಂತಾರಲ್ಲ ಹಂಗೆ ಎ ಟು ಝೆಡ್ ಎಲ್ಲ ಅದಕ್ಕೆ ಬರುವಂಥವು ಕೂಡ ಜಾಸ್ತಿ ಮಾಡಿದೆ. ಅದಕ್ಕೆ ನಾನು ಒಂಥರ I C ಯುನಲ್ಲಿದೆ.
I C ಯುನಲ್ಲಿ ಇದೆ ಅಂತ ನಾನು ಹೇಳ್ಬೇಕಾಗ್ತದೆ. ಈ I C ಯುನಲ್ಲಿ ನೀವು ನೋಡಿರ್ಬೋದಲ್ಲ, ಭಾಳ ಜನ ನೋಡಿರ್ತೀರ. I C ಯುಗೆ ಹೋದಾಗ ಅಲ್ಲಿ ಬೀಪ್ ಬೀಪ್ ಅಂತ ಹೊಡ್ಕೊಳ್ತಾ ಇರುತ್ತೆ. ಅಂದರೆ ಪಲ್ಸು, ಆಕ್ಸಿಜನ್ನು, ಬಿ ಪಿ ಇವೆಲ್ಲ ಸರಿ ಇದೆಯಾ ಅಂತ ತೋರ್ಸೋಕ್ಕೆ ಬೀಪ್ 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 ಅಂತ. ಆ ಥರ ಈ ಸರ್ಕಾರ ಕೂಡ ಬೀಪ್ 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 ಅಂತೇಳಿ ಹೊಡ್ಕೊಂಡು ಇದೆಯಾ, ಪ್ರಾಣ ಇದೆಯಾ ಇದಕ್ಕೆ ಇಲ್ವಾ ಅನ್ನೋಂಥದ್ದು ನೋಡಬೇಕಾಗಿದೆ. ಅದಕ್ಕೇ ಇದೆ ಅಂತ ತೋರಿಸ್ಕೊಡೋದಕ್ಕೆ ಏನು ಮಾಡಿದ್ದಾರೆ ಅಂದರೆ, ಕಲಬುರಗಿಯಲ್ಲೊಂದು ಕ್ಯಾಬಿನೆಟ್ಟು, ಚಾಮರಾಜನಗರದ ಮಲೆ ಮಹದೇಶ್ವರ, ನಮ್ಮ ನಂದಿ ಬೆಟ್ಟ ಹಾಕಿದ್ರು, ಅದೇನಾಯಿತೋ ಕೊನೆ ಗಳಿಗೆಯಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ.
ಮಲೆ ಮಹದೇಶ್ವರ ಬೆಟ್ಟ.
ಯಾರಾದರೂ ಶಾಸ್ತ್ರ ಹೇಳಿದ್ರೋ ಏನೋ ಗೊತ್ತಿಲ್ಲ, ಅಥವಾ ಇಲ್ಲಿ ವಾಸ್ತು ದೋಷ ಇದೆಯೇನೋ ಗೊತ್ತಿಲ್ಲ ನನಗೆ. ಮಹಾತ್ಮ ಗಾಂಧಿಯವರು ಬಂದು ಹೋಗಿರುವಂಥ ಪುಣ್ಯ ಸ್ಥಳ ನಮ್ಮ ನಂದಿ ಬೆಟ್ಟ,
ಸಾರ್ಕ್ ಸಮ್ಮೇಳನ.
ಸಾರ್ಕ್ ಸಮ್ಮೇಳನ ಆಗಿರುವಂಥ ನಂದಿ ಬೆಟ್ಟ ಕ್ಯಾಬಿನೆಟ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಆಶ್ಚರ್ಯ. ಅದಕ್ಕೆ ನೀವು ಉತ್ತರ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ. ಇನ್ನೂ ಅನೇಕ ವಿಷಯ.